ಸೋಲೆಂಬ ರೋಗಕ್ಕೆ ಆತ್ಮವಿಶ್ವಾಸ ಮತ್ತು ಕಠಿಣ ಪರಿಶ್ರಮವೇ ಮದ್ದು. ಇದು ಯಾರಲ್ಲಿರುತ್ತದೆಯೋ ಅವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ದೊಡ್ಡ ಗುರಿಯನ್ನು ಹೊಂದುವುದು, ನಿರಂತರವಾಗಿ ಜ್ಞಾನವನ್ನು ಪಡೆದುಕೊಳ್ಳುವುದು, ಪರಿಶ್ರಮ ಪಡುವುದು, ತಾಳ್ಮೆಯಿಂದ ಇರುವುದು, ಈ ನಾಲ್ಕು ವಿಷಯಗಳನ್ನು ಅನುಸರಿಸಿದರೆ ನೀವು ಏನಾದರೂ ಸಾಧಿಸಬಹುದು. ಒಂದು ಉತ್ತಮ ಪುಸ್ತಕ ನೂರು ಒಳ್ಳೆಯ ಸ್ನೇಹಿತರಿಗೆ ಸಮ, ಆದರೆ ಒಬ್ಬ ಒಳ್ಳೆಯ ಸ್ನೇಹಿತ ಒಂದು ಗ್ರಂಥಾಲಯಕ್ಕೆ ಸಮ. ನಿಮ್ಮ ಜೀವನದಲ್ಲಿ ಏನೇ ಏರುಪೇರಾದರೂ ಆಲೋಚನೆಯೇ ನಿಮ್ಮ ಮೂಲ ಬಂಡವಾಳ ಮತ್ತು ಆಸ್ತಿಯಾಗಿರಬೇಕು. ಸೋಲುಗಳಿಂದ ಯಾವತ್ತೂ ಕಂಗೆಡಬೇಡಿ, ಏಕೆಂದರೆ ಅತ್ಯಂತ ಯಶಸ್ವಿ ಎನಿಸಿರುವ ಗಣಿತ ಆರಂಭವಾಗುವುದು ಶೂನ್ಯದಿಂದಲೇ. ನಿರಂತರವಾಗಿ ಕನಸು ಕಾಣಿ, ನಿಮ್ಮೆಲ್ಲ ಕನಸುಗಳು ನಿಮ್ಮ ಯೋಚನೆಗಳಿಗಾಗಿ ಒಂದಲ್ಲ ಒಂದು ದಿನ ನನಸಾಗುತ್ತವೆ. ಮನುಷ್ಯರು ಮಾತ್ರ ಸುಂದರವಾಗಿಲ್ಲ, ಪ್ರಾಣಿ ಪಕ್ಷಿಗಳು ಕೂಡ ತುಂಬ ಸುಂದರವಾಗಿವೆ ಮತ್ತು ಅವುಗಳ ಮನಸ್ಸು ಮನುಷ್ಯರ ಮನಸ್ಸಿಗಿಂತ ಪರಿಶುದ್ಧವಾಗಿವೆ. ಯಾರಲ್ಲಿ ಒಳ್ಳೆತನ ಇರುತ್ತದೆಯೋ ಅವರನ್ನು ದೇವರೇ ಪರೀಕ್ಷೆ ಮಾಡುತ್ತಾನೆ, ಆದರೆ ಯಾವತ್ತೂ ಕೈ ಬಿಡುವುದಿಲ್ಲ. ಯಾವುದು ಶಾಶ್ವತವಲ್ಲದ ಈ ಲೋಕದಲ್ಲಿ ನಮಗೆ ಶಾಶ್ವತ ಅಂತ ಇರೋದು ನಾವು ಇಷ್ಟಪಡುವ ನೆನಪುಗಳು ಮಾತ್ರ. ಹಡಗು ಎಷ್ಟೇ ಭಾರವಿದ್ದರೂ ಕಡಲ ಮೇಲೆ ತೇಲಲೇಬೇಕು, ಹಾಗೆ ಮನಸ್ಸು ಎಷ್ಟೇ ಭಾರವಿದ್ದರೂ ಬದುಕಿನ ಜೊತೆ ಸಾಗಲೇಬೇಕು. ಜಗತ್ತು ಎಂದೂ ಓದಲಾಗದ ಪುಸ್ತಕ, ಬದುಕು ಎಲ್ಲವನ್ನು ಕಲಿಸುವ ಶಿಕ್ಷಕ. ಸುಂದರ ಬದುಕು ತಾನಾಗೇ ಸೃಷ್ಟಿಯಾಗುವುದಿಲ್ಲ, ಅದನ್ನು ಪ್ರೀತಿ, ವಿಶ್ವಾಸ, ತಾಳ್ಮೆಯಿಂದ ಗಳಿಸಬೇಕು. ಉಪ್ಪಿಗೆ ನೀರಿನಿಂದಲೇ ಜನನ, ನೀರಿನಿಂದಲೇ ಮರಣ. ನಮ್ಮ ಜೀವನವೂ ಹಾಗೆ, ನಮ್ಮವರಿಂದಲೇ ಸನ್ಮಾನ, ನಮ್ಮವರಿಂದಲೇ ಅವಮಾನ. ಜೀವನದಲ್ಲಿ ಎರಡು ವಿಷಯದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಒಂದು, ಯಾರನ್ನೂ ಅತಿಯಾಗಿ ಪ್ರೀತಿಸಬಾರ್ದು. ಎರಡನೇದು, ಯಾರನ್ನೂ ಅತಿಯಾಗಿ ನಂಬಬಾರದು. ಅವರು ಕೆಟ್ಟವರು ಎಂದು ನಾವು ಬೇರೆಯವರನ್ನು ಬೆರಳು ಮಾಡಿ ತೋರಿಸುವ ಮುನ್ನ ನೀವು ಸರಿಯಾಗಿದ್ದೀರಿ ಎಂದು ಅರ್ಥ ಮಾಡಿಕೊಳ್ಳಿ. ನಮಗೆ ಮೃದುವಾಗಿ ಮಾತನಾಡುವುದಕ್ಕೆ, ಬೆಣ್ಣೆ ಹಚ್ಚೋದಕ್ಕೆ ಬರುವುದಿಲ್ಲ. ನಮ್ಮ ಮನಸ್ಸಿಗೆ ಸರಿ ಅನಿಸಿದ್ದನ್ನು ನೇರವಾಗಿ ಮಾತನಾಡುತ್ತೇವೆ. ಅದಕ್ಕೆ ನಾವು ಯಾರಿಗೂ ಇಷ್ಟವಾಗುವುದಿಲ್ಲ. ನಿಯತ್ತು ಏನೆಂದು ತಿಳಿಸಲು ದೇವರು ನಾಯಿಯನ್ನು ಸೃಷ್ಟಿಸಿದ. ನಂಬಿಕೆ ದ್ರೋಹ ಏನೆಂದು ತಿಳಿಸಲು ದೇವರು ಮನುಷ್ಯರನ್ನು ಸೃಷ್ಟಿಸಿದ. ತಿಳಿದು ಬದುಕು, ಸಹನೆ ನಿನ್ನದಾದರೆ ಸಕಲವೂ ನಿನ್ನದೇ, ವಿನಯ ನಿನ್ನದಾದರೆ ವಿಜಯವೂ ನಿನ್ನದೇ. ನಿಮ್ಮನ್ನು ನಿಜವಾಗಿ ಪ್ರೀತಿಸುವ ವ್ಯಕ್ತಿ ಎಂಥದ್ದೇ ಪರಿಸ್ಥಿತಿ ಇದ್ದರೂ ನಿಮ್ಮನ್ನು ಕೈಬಿಡುವುದಿಲ್ಲ. ಕ್ಷಣಿಕ ಸಂತಸವನ್ನು ಬಯಸುವುದಾದರೆ ಸಂಗೀತ ಕೇಳಿ, ಒಂದು ದಿನದ ಸಂತಸ ಬಯಸುವುದಾದರೆ ಪಿಕ್ನಿಕ್ ಹೋಗಿ, ಒಂದು ವಾರದ ಸಂತಸ ಬಯಸುವುದಾದರೆ ಪ್ರವಾಸಕ್ಕೆ ಹೋಗಿ, ಒಂದೆರಡು ತಿಂಗಳ ಸಂತಸವನ್ನು ಬಯಸುವುದಾದರೆ ಮದುವೆ ಮಾಡಿಕೊಳ್ಳಿ, ಕೆಲವು ವರ್ಷಗಳ ಸಂತಸ ಬಯಸುವುದಾದರೆ ಹಣವನ್ನು ಸಂಪಾದಿಸಿ, ಆದರೆ ಜೀವನ ಪೂರ್ತಿ ಸಂತಸವನ್ನು ಬಯಸುವುದಾದರೆ ಕಾಯಕ ಕೆಲಸವನ್ನು ಪ್ರೀತಿಸಿ.
ನಾಲಿಗೆಯ ಮೂಲಕ ಅತಿ ವೇಗವಾಗಿ ಹರಡುವ ಭಯಾನಕ ರೋಗಗಳು ಅಂದರೆ ಅಪಚಾರ ಮತ್ತು ಚಾಡಿ. ಬೇಡುವ ಕೈ ದೇವರ ಹತ್ತಿರ ಇರಬೇಕೇ ಹೊರತು ಜನ ಅಥವಾ ಸಂಬಂಧಿಕರ ಹತ್ರ ಅಲ್ಲ. ಒಬ್ಬರನ್ನು ಕಳೆದುಕೊಳ್ಳುವಷ್ಟು ಹಠ, ಸ್ವಾಭಿಮಾನ ಇರಬಾರ್ದು. ಆ ಮನಸ್ಸೇ ಬೇಕು ಅಂದಾಗ ಮತ್ತೆ ಸಿಗುವುದಿಲ್ಲ, ನೆನಪಿರಲಿ. ಮಾನಸಿಕ ನೆಮ್ಮದಿಗಿಂತ ದೊಡ್ಡದಾದ ಶ್ರೀಮಂತಿಕೆ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಒಬ್ಬರು ನಮ್ಮನ್ನು ಬಿಟ್ಟು ಹೋದ ತಕ್ಷಣ ಜೀವನ ನಿಲ್ಲೋದಿಲ್ಲ ಅಂತ ಜನ ಹೇಳ್ತಾರೆ. ಎಷ್ಟೇ ಜನ ಬಂದರೂ ಆ ಒಬ್ಬ ವ್ಯಕ್ತಿಯ ಸ್ಥಾನ ತುಂಬಲಿಕ್ಕೆ ಸಾಧ್ಯ ಇಲ್ವಾ ಅಲ್ವಾ? ಕೋಪದಲ್ಲಿ ಅಳುತ್ತಾ ಎಲ್ಲವನ್ನೂ ಮಾತನಾಡುವ ವ್ಯಕ್ತಿ ನಿಜವನ್ನೇ ಹೇಳುತ್ತಾನೆ. ಏಕೆಂದರೆ ಕೋಪ ಮತ್ತು ಅಳು ವ್ಯಕ್ತಿಗೆ ಸತ್ಯವನ್ನು ಮಾತನಾಡಲು ಅವಕಾಶ ಮಾಡುತ್ತದೆ. ಪರಿಚಯ ಇಲ್ಲದವರನ್ನು ಕಂಡರೆ ನಾಯಿ ಹೇಗೆ ಹೆಚ್ಚಾಗಿ ಬೊಗಳುತ್ತದೆಯೋ ಅದೇ ರೀತಿ ನಮ್ಮ ಬಗ್ಗೆ ಸರಿಯಾಗಿ ತಿಳಿಯದ ವ್ಯಕ್ತಿ ಮಾತ್ರ ನಮ್ಮ ಬಗ್ಗೆ ಏನೇನೋ ಮಾತನಾಡುತ್ತಾನೆ. ಒಳ್ಳೆಯ ಟೈಮ್ ಬರೋವರೆಗೂ ಕೆಟ್ಟ ಕೆಟ್ಟ ಟೈಮ್ ಜೊತೆ ಜೀವನ ನಡೆಸಲೇಬೇಕು. ಅನ್ನದಾನ ಮಾಡುವುದಕ್ಕಿಂತ ಅನ್ನಕ್ಕೆ ದಾರಿ ಮಾಡಿಕೊಳ್ಳುವುದು ಶ್ರೇಷ್ಠ. ಅನ್ನ ಹಾಕಿದ ಮನೆ, ಗೊಬ್ಬರ ಹಾಕಿದ ಹೊಲ ಯಾವತ್ತೂ ಹಾಳಾಗುವುದಿಲ್ಲ. ಕೆಲಸಕ್ಕಿಂತ ಮೊದಲು ಯೋಚಿಸುವುದು ಬುದ್ಧಿವಂತಿಕೆ, ಕೆಲಸ ಮಾಡುವಾಗ ಯೋಚಿಸುವುದು ಜಾಣತನ, ಕೆಲಸ ಮಾಡಿದ ಮೇಲೆ ಯೋಚಿಸುವುದು ಮೂರ್ಖತನ. ಬಣ್ಣದ ಮಾತುಗಳು ಮುತ್ತುಗಳಾಗುತ್ತವೆ, ಸತ್ಯದ ಮಾತುಗಳು ಮುಳ್ಳಾಗುತ್ತವೆ. ಜೇನುತುಪ್ಪದಂತಹ ಸಿಹಿಯನ್ನು ಪಡೆಯಬೇಕಾದರೆ ಜೇನುನೊಣಗಳಂತೆ ಒಟ್ಟಿಗೆ ಇರುವುದನ್ನು ಕಲಿಯಬೇಕು.